ಎಲ್ಲ ಊರಿನ ಗೌಡರಿಗೆ ನಮಸ್ಕಾರ ಕನ್ನಡಿಗರೇ. ಸಮೀರ್ MDಯ ಫುಲ್ ನೇಮ್ ಏನಂದ್ರೆ Dharmastala manjunath ಅನಿಸುತ್ತ. ಸೋಷಿಯಲ್ ಮೀಡಿಯಾಗಳಲ್ಲಿ ಇವಾಗ ನ್ಯಾಯಾಧೀಶರಾಗ್ತಾ ಇದ್ದಾರೆ ಸಮೀರ್ MD. ಈಗಾಗಲೇ 2012ರ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಬಗ್ಗೆ ಈಗಾಗಲೇ ಸಾಕಷ್ಟು ಮಾಹಿತಿಗಳು ನಿಮಗೆ ದೊರೆತಿವೆ. ಇದು ಒಂದು ನಾಣ್ಯದ ಎರಡು ಮುಖಗಳಾಗಿ ನಿಂತಿವೆ. ಜನರ ಬಾಯಿ ಮಾತಲ್ಲಿ ಒಂದು ಮತ್ತು CBI ತನಿಖೆಯಲ್ಲಿ ಒಂದು, ಈ ರೀತಿಯಲ್ಲಿ ಬರ್ತಾ ಇದೆ. ಸೊ ಫ್ರೆಂಡ್ಸ್, ಇವಾಗ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ ಅಂದರೆ, ಈಗ ಒಂದೇ ಊರಿನಲ್ಲಿ ಒಂದು ನಾಲ್ಕೈದು ಜನ ಗೌಡರಿದ್ದಾರೆ ಅಂತ ತಿಳ್ಕೊರಿ. ಸೊ ಒಬ್ಬ ಗೌಡ ಅಷ್ಟೇ ಅದರಲ್ಲಿ ಉನ್ನತ ಸ್ಥಾನದ ಮೆಟ್ಟಿಲನ್ನು ಏರ್ತಾ ಹೋಗ್ತಾನೆ, ಜನರ ಭರವಸೆಯನ್ನು ಗೆಲ್ತಾನೆ, ಜನರ ದುಃಖವನ್ನು ತನ್ನ ದುಃಖದಿಂದ ಆಲಿಸ್ತಾನೆ ಮತ್ತು ಅದರ ಬಗ್ಗೆ ಗಮನವನ್ನು ಹರಿಸ್ತಾನೆ. ಲಕ್ಷಾಂತರ ಜನರಿಗೆ ರೂಟ್ ಸೆಟ್ ಮೂಲಕ ಯುವಕ ಯುವತಿಯರಿಗೆ ಉದ್ಯೋಗಾವಕಾಶವನ್ನು ನೀಡುತ್ತಾರೆ. ಸೊ ಫ್ರೆಂಡ್ಸ್, ಇವಾಗ ಇನ್ನು ಉಳಿದಂಥ 3-4 ಗೌಡರಿಗೆ ಸಿಟ್ಟು ಬರದೆ ಮತ್ತೇನು ಬರುತ್ತೆ? ಸೊ ಫ್ರೆಂಡ್ಸ್, ಅವರು ಯಾವುದಾದ್ರೂ ಒಂದು ತುಣುಕು ಸುಳ್ಳು ಅಥವಾ ಒಂದು ತುಣುಕು ಏನಾದರೂ ತಪ್ಪು ಮಾಡುವುದನ್ನು ಕಾಯ್ತಾ ಇರ್ತಾರೆ. ಸೊ ಅವರು ಮಾಡಿದ ಸಾಕಷ್ಟು ಒಳ್ಳೆತನಕ್ಕೆ ಯಾವುದೇ ರೀತಿಯ ಬೆಲೆ ಇರುವುದಿಲ್ಲ. ಸೊ ಇದೇ ರೀತಿ ಧರ್ಮಸ್ಥಳದ ಧರ್ಮಾಧಿಕಾರಿಯಾದಂಥ Virendra hegde ಜೊತೆ ಆಗಿದೆ ಅಂತ ಹೇಳಿ ಇಷ್ಟಪಡ್ತೇನೆ. ಸಮೀರ್ MDಯ ಫುಲ್ ನೇಮ್ ಏನಂದರೆ Dharmastala manjunath ಅನಿಸ್ತಾ ಇದೆ. ಸಮೀರ್ Dharmastala manjunath, ಇದರಿಂದಾನೇ ಇವನು ವೈರಲ್ ಆಗಿದ್ದು 1.9 ಕ್ರೋಡ್ ವ್ಯೂಸ್ ಬರ್ತದೆ ಇದರಿಂದ. ಸೌಜನ್ಯ ಪ್ರಕರಣದಲ್ಲಿ ಸೌಜನ್ಯಗೆ ಜಸ್ಟಿಸ್ ಸಿಗಬೇಕಂತ ನಮ್ಮದು ಕೂಡ ಆಶಯ ಇದೆ. ಇದನ್ನು ಒಂದು ಮಧ್ಯದಲ್ಲಿ ಇಟ್ಕೊಂಡು ಯಾರನ್ನ ಆರೋಪಿ ಮಾಡಬೇಕು ಅವರನ್ನೇ ಆರೋಪಿ ಮಾಡಬೇಕು. ಸೊ ಫ್ರೆಂಡ್ಸ್, ಇವಾಗ ನಿಮಗೆ ಖಾಕಿ ವರದಿಗಳಲ್ಲಿ ನಿಮಗೆ ನಂಬಿಕೆ ಇಲ್ಲದೇ ಇದ್ದರೆ ಇವಾಗ ನೋಡಿ, CBI ಅಂದರೆ ಅವರು ತುಂಬ ಉನ್ನತ ಮಟ್ಟದಲ್ಲಿ ಇನ್ವೆಸ್ಟಿಗೇಷನ್ನ ಮಾಡ್ತಾರೆ. ಸೊ ಫ್ರೆಂಡ್ಸ್, ಅಥವಾ ಯಾರ್ಯಾರೋ ಇರಲಿ, ಸೊ ಎಲ್ಲ ಕೇಸ್ಗಳಲ್ಲೂ CBI investigation ಒಂದು ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಸೊ ಫ್ರೆಂಡ್ಸ್, ಮುಂಬೈನಲ್ಲಿ ಸುಶಾಂತ್ ಸಿಂಗ್ ರಾಜ್ಪೂತ್ ಸತ್ತಿದ್ದನ್ನು ನೀವು ನೋಡ್ಬೋದು. ಇದನ್ನು ಹಲವಾರು ಮಾಧ್ಯಮಗಳಲ್ಲಿ ಇದನ್ನು ಸುಸೈಡ್ ಅಲ್ಲ, ಇದು ಮರ್ಡರ್ ಅಂತ ಘೋಷಿಸಲಾಗಿತ್ತು. ನಾವು ಕೂಡ ಅದನ್ನೇ ತಿಳ್ಕೊಂಡಿದ್ವಿ, ಅದನ್ನೇ ನಾವು ಶೇರ್ ಮಾಡ್ತಾ ಇದ್ವಿ ಡೈಲಿ ಜಸ್ಟಿಸ್ ಫಾರ್ ಸುಶಾಂತ್ ಅಂತ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ಏನಾಯಿತು, CBI ತನಿಖೆಯಲ್ಲಿ ಇದು ಸುಸೈಡ್ ಅಂತ ಘೋಷಣೆ ಆಯಿತು. ಸೊ ಫ್ರೆಂಡ್ಸ್, ಇದೇ ರೀತಿ ಅಂದರೆ ಇದು ಮತ್ತು ಸುಸೈಡ್ ಅಂತ ಅನ್ಕೊಳ್ಳಿಕ್ಕೆ ಹೋಗಬೇಡ, ಅಂದರೆ ಟ್ವಿಸ್ಟ್ ಇರ್ತದೆ. ಸೊ ಟ್ವಿಸ್ಟನ್ನು ನಾವು ಅರ್ಥ ಮಾಡ್ಕೋಬೇಕು. ಸೋಷಿಯಲ್ ಮೀಡಿಯಾಗಳಲ್ಲಿ ಇವಾಗ ನ್ಯಾಯಾಧೀಶರಾಗ್ತಾ ಇದ್ದಾರೆ. ಸಮೀರ್ MD ಎಂಬಾತನು ಕೂಡ ನ್ಯಾಯಾಧೀಶನ ಥರ ವರ್ಕ್ ಮಾಡ್ತಾ ಇದ್ದಾನೆ. Virendra hegde ಅವರ ಥಂಬ್ನೇಲ್ನ ಬಳಸ್ತಾನೆ. ಇದರಲ್ಲಿ ಅರ್ಧ ಫೇಸನ್ನು ಫಿಕ್ಸಾರ್ಟಲ್ಲಿ ಯಾವುದೋ ಸಾಫ್ಟ್ವೇರಲ್ಲಿ ಅದನ್ನು ಇರೇಸರಿಂದ ಒರೆಸ್ದಂಗೆ ಕಾಣ್ಕೊಂಡು ಬಾಕಿ ಎರಡು ಸೈಡಿಂದ ಅವ್ರದ್ದೇ ಮುಖ ಥರ ಕಾಣೋ ಥರ ಬಿಟ್ಟಿರ್ತಾನೆ. ಸ್ಪಷ್ಟವಾಗಿ ಗೊತ್ತಾಗುತ್ತೆ ಇವರು ವೀರೇಂದ್ರ ಹೆಗಡೆನೇ ಅಂತ. ಥಂಬ್ನೇಲಲ್ಲಿ ಅವರ ಫೋಟೋನ ಬಳಸ್ಕೋತಾರೆ. ಫ್ರೆಂಡ್ಸ್, ಇವಾಗ ನಾನು ಹೇಳ್ತೇನೆ, ಇದರಲ್ಲಿ ಏನೋ ಒಂದು ಫೇಸ್ ಕಾಣೋದಿಲ್ಲ ಏನಿಲ್ಲ ಅಂತ ನೀವು ಕೂಡ ಹೇಳ್ಬೋದು. ಸೊ ಫ್ರೆಂಡ್ಸ್, ಇವಾಗ ತಿಳ್ಕೊರಿ, ಒಬ್ಬ ಕಳ್ಳ ಬರ್ತಾನೆ. ಕಳ್ಳ ಏನು ಜ್ಯುವೆಲರ್ಸ್ ಇರಲಿ, ದುಡ್ಡು ಇರಲಿ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾನೆ ಅಂತ ತಿಳ್ಕೊರಿ. ಸೊ ಫ್ರೆಂಡ್ಸ್, ಅವನು ಫುಲ್ ಮಾಸ್ಕ್ ಕವರ್ ಮಾಡ್ಕೊಂಡು ಬರ್ತಾನೆ, ಅವ್ನ ಕಣ್ಣಷ್ಟೇ ಕಾಣ್ತಾ ಇರ್ತದೆ, ಎಲ್ಲ ಫುಲ್ ಕವರ್ ಮಾಡ್ಕೊತಾನೆ, ಅದು ಕೂಡ ಕಳ್ಳ ಸಿಗ್ತಾನೆ ಫ್ರೆಂಡ್ಸ್. ಸೊ ಇದೇ ರೀತಿ ಥಂಬ್ನೇಲಲ್ಲಿ ಬರ್ಸ್ಕೊಂಡಿದ್ದಾನೆ Sameer MD, doctor Virendra Hegde. ಇದರ ಮೇಲೂ ಕೂಡ ಅವರು FIRನ ಮಾಡ್ಬೋದು. ಸೊ ಫ್ರೆಂಡ್ಸ್, ಅದು ಕೂಡ ಇವ್ರ ಮೇಲೆ FIR ಮಾಡ್ತಾ ಇಲ್ಲ ಅಂದರೆ, ಸೊ ತಿಳ್ಕೊರಿ ಸರ್, ಅವರು ಸ್ಪಷ್ಟನೆ CBI ತನಿಖೆಯಲ್ಲಿ ಸ್ಪಷ್ಟನೆ ಎಲ್ಲ ಆಗಿದೆ. ಮತ್ತು CBI ಇನ್ವೆಸ್ಟಿಗೇಷನ್ಗೆ ತಲುಪಿಸಿದ್ದೇ ಡಾಕ್ಟರ್ Virendra hegde ಅವರ ಸಪೋರ್ಟ್ನಿಂದಾನೇ ಇಷ್ಟು ಮಟ್ಟಿಗೆ ಅದರ ಇನ್ವೆಸ್ಟಿಗೇಷನ್ ನಡೆದಿದೆ. ಸೊ ಬಾಕಿ ಜನ ಏನಿರ್ತಾರೆ, ಇವಾಗ ಕಾನೂನು ಮೇಲೆ ಭರವಸೆ ಇದ್ದರೂ ಕೂಡ ಅವ್ರು ಏನು ಮಾಡ್ತಾರೆ, ಸೋಷಿಯಲ್ ಮೀಡ್ಯಾದಲ್ಲಿ ಸ್ಟಾರ್ ಆಗಲು ಮತ್ತು ಜನರ ಮುಂದೆ ಹೀರೋ ಆಗಲು ಏನು ಮಾಡ್ತಾರೆ ಅಂದರೆ, ತಮ್ಮ ಬಾಯಿಂದ ಬಂದಂಥ ಮಾತುಗಳು ಒಬ್ಬರ ಬಾಯಿಂದ ಇನ್ನೊಂದು, ಒಂದು 10 ಜನ ಇದ್ದಾರೆ ತಿಳ್ಕೊರಿ, ಒಬ್ಬರ ಬಾಯಿಂದ ಇನ್ನೊಂದು ಬಾಯಿಗೆ, ಇನ್ನೊಂದು ಬಾಯಿಂದ ಇನ್ನೊಂದು ಬಾಯಿಗೆ ಹೋಗುವಾಗ ಆ ಮಾತುಗಳು ಸ್ಥಾನಪಲ್ಲಟವಾಗ್ಬಿಡ್ತವೆ. ಅದನ್ನು ಮಿಕ್ಸಿಂಗ್ ಆಗುತ್ತೆ, ಸ್ಥಾನಪಲ್ಲಟ ಆಗುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಇರೋ ಸ್ಟೋರಿ ಬೇರೆ ಆಗುತ್ತೆ, ಮತ್ತು ಅಲ್ಲಿ ಮುಟ್ಟುವಂಥ ಸ್ಟೋರಿನೇ ಬೇರೆ ಆಗಿರ್ತದೆ. ಸೊ ಇದೇ ಇಲ್ಲಿ ಆಗಿತ್ತು. Santosh rao ಎಂಬ ಮುಖ್ಯ ಆರೋಪಿ ಇಲ್ಲಿ ಕಾಣಿಸಿಕೊಂಡಿದ್ದಾನೆ. ಸೊ ಇವನೇ ಅದನ್ನು ಮಾಡಿರುವುದು ಅಂತ ಸ್ಪಷ್ಟನೆ ಕೂಡ CBI ಇನ್ವೆಸ್ಟಿಗೇಷನಲ್ಲಿ ಸ್ಪಷ್ಟತೆ ಆಗಿದೆ. ಈ ಸೋಷಿಯಲ್ ಮೀಡಿಯಾ ಎಷ್ಟು ಹೆಂಗೆ ಕಾಣುತ್ತೆ ಅಂದರೆ ಎರಡು ಮುಖದ ಒಂದು ನಾಣ್ಯ ಇದ್ದಂಗೆ. ಈ ಸೋಷಿಯಲ್ ಮೀಡಿಯಾ ನಿಮ್ಗೆ ಕಾಣುತ್ತೆ ಅಲ್ಲ, ಇವಾಗ ನಾನು ಕೂಡ ಈ ಸೋಷಿಯಲ್ ಮೀಡಿಯಾ ಮೂಲಕ ನಿಮ್ಮನ್ನು ತಲುಪಿಸ್ತಾ ಇದ್ದೇನೆ. ಸೊ ಈ ಸೋಷಿಯಲ್ ಮೀಡಿಯಾ ಎಂಬುದು ಎರಡು ಮುಖದ ಒಂದು ನಾಣ್ಯ ಇದ್ದಂಗೆ. ಈ ಸೈಡ್ ಹೆಡ್ಡು ಕಾಣುತ್ತೆ, ಈ ಸೈಡ್ ಟೆಲ್ಲು ಕಾಣುತ್ತೆ.